ಹಾಯ್ ಎಲ್ರಿಗೂ, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ಮಗಳಿಗೆ ಒಂದು ವಾಟರ್ ಬಾಟ್ಲಿ ಬುಕ್ ಮಾಡ್ತೀನಿ. ಅಂದರೆ Milton ಕಂಪ್ನಿದು. ಹಾಂ, ಇಲ್ಲ ನೋಡಿ, Milton ಯಾವಾಗಲೂ ಜಾಸ್ತಿ ತಗೋದು ಇದೇ ಕಂಪ್ನಿದು. ಏನಕ್ಕೆ ಚೆನ್ನಾಗಿರುತ್ತೆ, ಒಳ್ಳೆ ಕ್ವಾಲಿಟಿ, ಅದಕ್ಕೋಸ್ಕರ. ಇದು ಇವಾಗ ಬುಕ್ ಮಾಡಿದ್ದು ಅಂದರೆ ನನ್ನ ಮಗನಿಗೆ ಫಸ್ಟ್ ಬುಕ್ ಮಾಡಿದ್ದೆ. ಅಂದರೆ ಅವ್ನು ಯಾವಾಗಲೂ ಹಾಳು ಮಾಡ್ಕೊಳ್ತಿರೋನು, ಬೀಳಿಸಿ ಏನೋ ಮುಚ್ಚಳ ಹೊಡೆದಾಕೊಳ್ಳೋನು, ಏನೇನೋ ಮಾಡ್ಕೊಳ್ಳೋನು. ಹಾಗಾಗಿ ಈ ಥರ ಸ್ವಲ್ಪ ಗಟ್ಟಿ ಮುಟ್ಟಿಂದು, ಸ್ವಲ್ಪ ರೇಟ್ ಜಾಸ್ತಿ, ಹಾಗೆ ಗಟ್ಟಿ ಮುಟ್ಟಿರುತ್ತೆ ಬುಕ್ ಮಾಡಿದ್ದೆ. ಇದು ಸಿಕ್ಸ್ ಹಂಡ್ರೆಡ್ ಎಮ್ ಎಲ್. ಆಮೇಲೆ ನನ್ನ ಮಗಳಿಗೆ ಇವಾಗ ಬುಕ್ ಮಾಡೋಣ ಅಂತ ನೋಡಿದೆ, ಅದು ಫಿಫ್ ಫೈವ್ ಹಂಡ್ರೆಡ್ ಎಮ್ ಎಲ್ ಅಂತಿತ್ತು. ಅದಕ್ಕೋಸ್ಕರ ಇದನ್ನು ನನ್ನ ಮಗಳಿಗೆ ಕೊಟ್ಬಿಟ್ಟು ಇದು ನನ್ನ ಮಗಗೆ ಕೊಡೋಣ ಅಂತಿದ್ದೀನಿ. ಆದರೆ ಯಾಕೋ ಸೈಜ್ ಒಂದೇ ಥರ ಅನ್ನಿಸ್ತಾ ಉಂಟು, ಅದರಲ್ಲಿ ತೋರಿಸ್ತಾ ಆಗಿತ್ತು. ಇದಕ್ಕೆ ಸೆವೆನ್ ಹಂಡ್ರೆಡ್ ಏಯ್ಟಿ ಏನೋ ಇತ್ತು, ಇದಕ್ಕೆ ಸೆವೆನ್ ಹಂಡ್ರೆಡ್ ತರ್ಟಿ ಫೈವ್ ಅಷ್ಟೇ ಹೆಚ್ಚು ಕಮ್ಮಿ. ಇದರಲ್ಲಿ ವಾಟ್ ನೀರು ಹಾಕಿ, ಬಿಸಿನೀರು ಹಾಕಿ ಇಟ್ಟರೆ, ಇವತ್ತು ಬೆಳಿಗ್ಗೆ ಈಗ ಹಾಕಿಟ್ರೆ ನಾಳೆ ಬೆಳಗಿನ ತನಕ ಬಿಸಿ ಇರುತ್ತೆ, ಅಂದರೆ ಬೆಪ್ಪೆಪ್ಪಿರುತ್ತೆ. ಸಂಜೆ ತನಕ ಫುಲ್ ಜಾಸ್ತಿ ಬಿಸಿ ಇರುತ್ತೆ. ಅಂದರೆ ಆರಿಸಿ ಕುಡಿಬೇಕು, ಜಾಸ್ತಿ ಕುದಿ ಕುದಿ ಬಿಸಿ ನೀರು ಹಾಕಿದ್ರೆ. ಅಂದರೆ ಅಷ್ಟು ಮಕ್ಕಳಿಗೆ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಬಿಸಿನೀರು ಹಾಕಿಕೊಟ್ರೆ ಒಳ್ಳೆಯದು. ಬೇರೆ ಬಾಟ್ಲಿಲೆಲ್ಲ ಹಾಕಿಕೊಟ್ರೆ ಫುಲ್ ತಣ್ಣಗಾಗೋಗುತ್ತೆ. ಅದು ತಣ್ಣಗಾದ್ಮೇಲೆ ಅದು ಟೇಸ್ಟ್ ಒಂಥರ ಚೇಂಜ್ ಇರುತ್ತಲ್ಲ, ಕುಡಿಯೋಕ್ಕಾಗಲ್ಲ, ಕುಡಿಯೋಕೆ ಕೇಳಲ್ಲ, ತಗೋ ಹಾಗೆ ವಾಪಸ್ ತಗೊಬರ್ತಾರೆ. ಇದರ ಬೆಪ್ಪೆಪ್ಪಿರುತ್ತಲ್ವ, ಕುಡಿತಾರೆ ಚೆನ್ನಾಗಿ. ಇದು ಓಪನ್ ಮಾಡ್ತೀನಿ. ಅದೇ ಸೈಜ್ ಏನೋ ಅನ್ನಿಸ್ತಾ ಉಂಟು. ಇದರಲ್ಲಿ ಐದು Colour ಇದೆ, ಒಂದು ಎರಡು ಮೂರು ನಾಲ್ಕು ಐದು. ನೋಡಿ, ಒಂದು ಪರ್ಪಲ್ಲು, ಒಂದು ಡಾರ್ಕ್ ಬ್ಲೂ, ಡಾರ್ಕ್ ಗ್ರೀನ್, ಆಮೇಲೆ ಇನ್ನೊಂದು light green, pink, black. Colour ಚೆನ್ನಾಗಿದೆ, ಒಂದೇ ಸೈಜು. ಆಮೇಲೆ ಅದರಲ್ಲಿ ಫೈವ್ ಹಂಡ್ರೆಡ್ ಎಮ್ ಎಲ್ ಅಂತ ತೋರಿಸ್ತಾ ಇತ್ತು, ಅಂದರೆ ಸ್ವಲ್ಪ ಪ್ರೈಸು ಕಮ್ಮಿ ಇದೆ ಅದು. ನೋಡೋಣ ಒಳಗೆ. ನೋಡಿ, ಈ ಥರ ಇದೆ. ಚೆನ್ನಾಗಿ. ಈ ಬೇರೆ ಬೇರೆ ಕಮ್ಮಿ ರೇಟಿಂದು ಪ್ಲಾಸ್ಟಿಕ್ಕಿಂದೆಲ್ಲ ಹಾಕ್ಕೊಟ್ರೆ ತಣ್ಣಗಾಗೋಗುತ್ತೆ, ಮತ್ತು ಅದು ಕುಡಿಬಾರ್ದು ಅಂತ ಹೇಳ್ತಾರೆ. ಮೆಲ್ಟಾದರೆ ಮಕ್ಳಿಗೆ ಒಳ್ಳೇದಲ್ಲ ಅಂತ ಏನೇನೋ ಕಾಯಿಲೆದೆಲ್ಲ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಆದಷ್ಟು ಈ ಥರದ್ದೇ ಸ್ಟೀಲ್ ಒಳಗಡೆ ಇರೋವಂಥದ್ದೇ ಯೂಸ್ ಮಾಡ್ತೀನಿ. ಆಮೇಲೆ ಇದರಲ್ಲೂ ಇಲ್ಲಿದೆಯಲ್ವಾ, ಇದರಲ್ಲಿ ಸ್ಟೀಲಿನ ನೋಡ್ತಾ ಇದ್ದೀನಿ, ಸಿಗ್ತಾ ಇಲ್ಲ. ಇನ್ನು ಟೀ ಕಾಫಿ ಹಾಕ್ತಾರಲ್ಲ ಆ ಥರದ್ದೆಲ್ಲ ಸಿಗ್ತಾ ಇದೆ. ಅದಕ್ಕೆ ಮತ್ತು ಈ ಕಂಪ್ನಿಲಿ ಸಿಗ್ತಾ ಇಲ್ಲ, ಈ ಕಂಪ್ನಿಯಲ್ಲ ಬೇರೆ ಯಾವ ಕಂಪ್ನಿಲೂ ಸಿಗ್ತಾ ಇಲ್ಲ. ನೋಡೋದು. ನೀವು ಇದೇ ಥರ ಕಂಪ್ನಿ ತಗೊಳ್ಳಿ. ಇವಾಗ ನೋಡಬೇಕು. ಇದು ನನ್ನ ಮಗಂಗೆ ಫಸ್ಟ್ ಕೊಟ್ಟಿದ್ದೆ, ಇದು ನನ್ನ ಮಗಳಿಗಂತ ತಗೊಂಡಿದ್ದು. ಆಮೇಲೆ ನನ್ನ ಮಗಳು ಇದು ಚಿಕ್ಕದಾಗುತ್ತೆ, ಫೈವ್ ಹಂಡ್ರೆಡ್ ಎಮ್ ಎಲ್ ಇತ್ತಲ್ಲ ಅಂತ ಹೇಳಿ ಅವಳು ಇದನ್ನು ತಮ್ಮಂಗೆ ಕೊಡ್ತೀನಿ, ಇದು ನಾನು ತಗೊಂತೀನಿ ಅಂತ ಹೇಳಿದ್ಲು. ಇವಾಗ ಒಂದೇ ಸೈಜ್ ಇರೋಕೆ ಹೋಗಿ ಹೊಸ್ತಲ್ವಾ, ನನ್ನ ಮಗಳೇ ತಗೋಬೋದು ಇದನ್ನು. ನನ್ನ ಮಗ ಕಿತ್ತಾಕಬಿಟ್ಟಿದ್ದಾನೆ ಈ ಥರ ಇದು. ಅವನು ಏನು ಕೈ ಸುಮ್ಮನೆ ಇರಲ್ಲ. ಇನ್ನು ಇಲ್ಲಿ ಥರ ರಬ್ಬರ್ ಥರ ಇದೆ, ಇದು ಯಾವಾಗ ಕಿತ್ತಾಕಳ್ತಾನ ಕಚ್ತಾನ ಏನೋ. ಇದು twenty four hours ಇದರಲ್ಲೇ ಹಾಕಿದ್ದಾರೆ. ಕೋಲ್ಡ್ ನೀರು ಹಾಕಿದ್ರು ಕೋಲ್ಡ್ ಇರುತ್ತೆ, twenty four hours hot ನೀರು ಹಾಕಿದ್ರು ಹಾಟ್ ಆಗಿರುತ್ತೆ ಅಂತ.